ನಮಸ್ತೆ ಬಂಧುಗಳೇ, ಕಳೆದ ವರ್ಷ ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಸಾಕಷ್ಟು ಪರಿಕರಗಳನ್ನ ವಿತರಿಸಿದ್ರು. ಸೊ ಅದರಂತೆಯೇ ಈ ವರ್ಷವೂ ಸಹ ನಮ್ಮ ಮಹದೇಶ್ವರ ಬೆಟ್ಟ ಹಿಂಡಿಗನಾಥ ಗ್ರಾಮದ ಏನು ಶಾಲಾ ಮಕ್ಕಳಿಗೆ ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ಟಿ ನರಸೀಪುರದ ಪ್ರಸಾದಣ್ಣ ಮತ್ತು ಅವಿನಾಶ್ ರವರು ಕಳೆದ ಎರಡು ದಿನಗಳ ಹಿಂದೆ ಟ್ರಾನ್ಸ್ಪೋರ್ಟ್ ಮೂಲಕ ನೋಡಿ ಇಷ್ಟು ಶಾಲಾ ಪರಿಕರಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಶಾಲಾ ಪರಿಕರಗಳನ್ನ ಸೊ ನಾವು ಏನೋ ಒಂದು ಖಾಸಗಿ ವಾಹನದಲ್ಲಿ ಇಂಡಿಗನಾಥ ಗ್ರಾಮಕ್ಕೆ ತಗೊಂಡು ಬಂದಿದ್ದೇವೆ. ಸೊ ಶಾಲಾ ಶಿಕ್ಷಕರ ಒಂದು ಮಾರ್ಗದರ್ಶನದಂತೆ ಮಕ್ಕಳಿಗೆ ಬೇಕಾದ ಈ ಒಂದು ಸಾಮಗ್ರಿಗಳನ್ನ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಇಂತಹ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಎಲ್ಲಾ ಭಕ್ತಾದಿಗಳು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಬಂಧುಗಳೇ, ನಮ್ಮ ಚಂದಾದಾರರು ಕಳಿಸ್ಕೊಟ್ಟಿರ್ತಕ್ಕಂಥ ನೋಡಿ ಇದಿಷ್ಟು ಸಾಲ ಪರಿಕರಗಳನ್ನ ನಮ್ಮ ಇಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ನಿನ್ನೆ ನಮ್ಮ ನವೀನ್ ಸರ್ ಅವರು ಸಹ ಶಾಲಾ ಮಕ್ಕಳಿಗೆ ಬೇಕಾದಂತಹ ಒಂದಷ್ಟು ಅಗತ್ಯ ವಸ್ತುಗಳನ್ನ ತಂದಿದ್ರು. ಸೊ ಈಗ ನಾನು ಟೋಟಲ್ ಆಗಿ ಇಂಡಿಗನಾಥ ಗ್ರಾಮದ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ಶಾಲಾ ಪರಿಕರಗಳನ್ನ ವಿತರಿಸ್ತೀವಿ. ಹಾಗೆ ತೇಕಾನೆ ಮತ್ತು ಆ ಪಡ್ಸಲ್ನಾಥ ಗ್ರಾಮದ ಮಕ್ಕಳಿಗೆ ಸೊ ಇಲ್ಲಿರ್ತಕ್ಕಂಥ ಪರಿಕರಗಳನ್ನ ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನ ಮಾಡ್ತೀವಿ. ಸೊ ತಾವಿಲ್ಲಿ ಗಮನಿಸಿ, ಇದಿಷ್ಟು ತೇಕಾನೆ ಮತ್ತು ಪಡ್ಸಲ್ನಾಥ ಗ್ರಾಮದ ಮಕ್ಕಳಿಗೆ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಟೋಟಲ್ ಸರ್ ಒಂದೇ ನಿಮಿಷ ಸರ್, ಇಲ್ಲಿ ಟೋಟಲ್ ಆಗಿ ನೋಡಿ ಈ ರೀತಿ ಪೀಸ್ಗಳು, ಆ, ಇದು ಪೆನ್ಸಿಲ್ ಕಿಟ್ಟು, ಇದು ಒಂದು ಐವತ್ತಿದೆ. ಸೊ ಹಾಗೆ ಸ್ಕೆಚ್ ಪೆನ್ನು ಇದು ಸಹ ಐವತ್ತಿದೆ. ಇದೆಲ್ಲ ತೇಕನೆ ಕಳಿಸ್ತಿದೀವಿ. ಇದು ಮಗ್ಗಿ ಪುಸ್ತಕ, ಇದು ಸಹ ಐವತ್ತಿದೆ ಸರ್. ಅದ್ರಲ್ಲಿ ಎಷ್ಟಿದೆ? ಇಪ್ಪತ್ತೈದು ಇಪ್ಪತ್ತೈದು ಆ, ಐವತ್ತಿದೆ. ಹಾಗೆ ಇದು ಈ ತರದ ನೋಟ್ಬುಕ್ಗಳು ಒಂದು ಒಂದು ಇದರಲ್ಲಿ ಒಂದು ಪೀಸಲ್ಲಿ ನಮ್ಗೆ ಒಂದು ಮೂವತ್ತು ಬುಕ್ಗಳು ಇರ್ತದೆ. ಸೊ ಈ ತರದ್ದು ಟೋಟಲ್ ನಮ್ಗೆ ಹನ್ನೊಂದು ಪೀಸ್ಗಳು ಸಿಗುತ್ತೆ. ಸೊ ಇದಿಷ್ಟು ಪರಿಕರಗಳನ್ನ ಸೊ ಇಂಡಿಗನಾಥ, ತೇಕಾನೆ, ಆ ಪಡ್ಸಲ್ನಾಥ ಗ್ರಾಮದ ಮಕ್ಕಳಿಗೆ ತಲುಪಿಸ್ತಕ್ಕಂಥದ ಪುಣ್ಯದ ಕಾರ್ಯವನ್ನ ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ನ ಚಂದಾದಾರರು ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ರವರ ಸಹಕಾರದಿಂದ ಇವತ್ತು ಇಂತಹ ಒಂದು ಪುಣ್ಯದ ಕಾರ್ಯ ಜರುಗುತ್ತಿದೆ. ಮುಂದಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ತಾವೂ ಸಹ ತಾವೂ ಸಹ ಆಗಮಿಸಿ ಈ ತರಹದ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ. ಬಂಧುಗಳೇ, ಈಗಾಗಲೇ ತಮ್ಗೆ ಗೊತ್ತಿರುತ್ತೆ, ನಮ್ಮ ಇಂಡಿಗನಾಥ ಗ್ರಾಮ ಒಂದು ಕುಗ್ರಾಮ. ಸೊ ಗ್ರಾಮಸ್ಥರು ಈಗಾಗಲೇ ಚುನಾವಣೆ ಬಹಿಷ್ಕಾರ ಈ ಒಂದು ಆರೋಪದಲ್ಲಿ ಸಿಲುಕಿಕೊಂಡು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಸೊ ಅದರ ಮೇರೆಗೆ ಆ ಈ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಶಾಲಾ ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳು ಬೇಕು ಅಂದಾಗ ಎಲ್ಲೋ ಒಂದ್ ಕಡೆ ಅವ್ರ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ತುಂಬಾ ಅಸಮಾಧಾನ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಇವತ್ತು ಶಾಲಾ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಸಹಕಾರಿ ಆಗ್ಬೇಕಂತ ಈ ತರಹದ ಒಂದು ಯೋಚನೆಗಳನ್ನ ಮಾಡಿ ಸೊ ಶಾಲಾ ಮಕ್ಕಳಿಗೆ ಒಂದು ಪೂರಕವಾದ ಒಂದು ಆ ಅವ್ರು ಬೇಕಾದಂತಹ ಅಗತ್ಯ ಸಾಮಗ್ರಿಗಳನ್ನ ವಿತರಿಸ್ತಾ ಇದೀವಿ. ಸೊ ಇದು ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ರವರ ಸಹಕಾರ ಅಂತ ಹೇಳ್ತಾ ಶಾಲಾ ಮಕ್ಕಳಿಗೆ ಶಾಲಾ ಪರಿಕರಗಳನ್ನ ವಿತರಿಸೋಣ ಬನ್ನಿ. ಆ ಇಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಸೊ ಅವ್ರಿಗೆ ಏನೆಲ್ಲ ಅವಶ್ಯಕತೆ ಇದೆ ಇದರ ಸಂಬಂಧಿತ ನಮ್ಮ ಇಂಡಿಗನಾಥ ಗ್ರಾಮದ ಮುಖ್ಯೋಪಾಧ್ಯಾಯರು ದೂರವಾಣಿ ಕರೆಯ ಮೂಲಕ ತಿಳಿಸಿದ್ರು. ಸೊ ಅವರು ತಿಳಿಸಿದಂತಹ ಎಲ್ಲಾ ಪರಿಕರಗಳನ್ನ ನಮ್ಮ ಚಂದದಾರರು ಪ್ರಸಾದಣ್ಣ ಮತ್ತು ಅವಿಸ್ ಅವಿನಾಶ್ರವರ ಸಹಕಾರದಿಂದ ಸೊ ಎಲ್ಲವನ್ನು ಸಹ ನಾವು ತೆಗೆದುಕೊಂಡು ಬಂದಿದ್ದೀವಿ. ಸೊ ಇಂಡಿಗನಾಥ ಗ್ರಾಮದ ಶಾಲಾ ಮಕ್ಕಳಿಗೆ ಹೆಚ್ಚಿನ ಪ್ರಿಪೇರೆನ್ಸ್ ಅನ್ನ ಈ ವರ್ಷ ನೀಡಿರ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ಸೊ ಈಗಾಗ್ಲೇ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ, ಚುನಾವಣೆ ಬಹಿಷ್ಕಾರ ಆರೋಪ. ಸೊ ಇದೇ ಮುಖ್ಯ ಕಾರಣ. ಯಾಕಂದ್ರೆ ಈಗ ನಾಗಮಲೆ ಪುಣ್ಯಕ್ಷೇತ್ರಕ್ಕೂ ಸಹ ಪ್ರವೇಶ ನಿಷೇಧವಾಗಿರೋದ್ರಿಂದ ಇಂಡಿಗನಾಥ, ತೇಕಾನೆ, ಹಾಗೆ ಪಡ್ಸಲ್ನಾಥ, ಸೊ ಮೆಂದಾರೆ ಈ ಗ್ರಾಮದ ಗ್ರಾಮಸ್ಥರು ನರಕ ನರಕದ ಜೀವನ ಮಾಡ್ತಾ ಇದ್ದಾರೆ. ಸೊ ಇವ್ರಿಗೆ ಮೊದಲನೇದಾಗಿ ಒಂದು ಉದ್ಯೋಗ ಕಿತ್ತೋಯ್ತು. ಎರಡನೇದು ಏನು ಭಕ್ತಾದಿಗಳನ್ನೇ ಅವಲಂಬಿಸಿ ವ್ಯಾಪಾರ ಮುಂಗಟ್ಟುಗಳನ್ನ ಮಾಡ್ಕೊಂಡು ಜೀವನವನ್ನ ನಡೆಸ್ತಿದ್ರು. ಸೊ ಅದು ಸಹ ಹದಗೆಟ್ಟೋಯ್ತು. ಆದ್ದರಿಂದ ಇವತ್ತಿನ ಒಂದು ಸ್ಥಿತಿಗತಿಗಳು ಅವ್ರಿಗೆ ವಿಚಿತ್ರವಾದ ಜೀವನವನ್ನ ನಡೆಸ್ತಾ ಇದ್ದಾರೆ.
Ruled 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 sir ruled
ಒಂದು ರೂಲ್ ಕೊಡಿ.
sir. ಮಕ್ಕಳ ಓದಿ ಚೆನ್ನಾಗೆ. ಸೊ ಇನ್ನೂ ಯಾರಾದ್ರೂ ಪುಣ್ಯಾತ್ಮರು ಇದೇ ತರ ಕೊಡ್ತಾ ಇರ್ತಾರೆ. ಸೊ ಚೆನ್ನಾಗಿ ಓದಿ ನಿಮ್ಮ ಊರನ್ನ ಒಂದು ಏಳಿಗೆ ತಕೊಬನ್ರಪ್ಪ. ಕಳೆದ ವರ್ಷವೂ ಸಹ ಇಂತಹದೇ ಇಂತಹದೇ ಕಾರ್ಯವನ್ನ ನಿರ್ವಹಿಸಿದ್ವಿ. ನಮ್ಮ ಚಂದದರು ಸಾಕಷ್ಟು ಸಹಕಾರಗಳನ್ನ ನೀಡಿದ್ರು ಕಳೆದ ವರ್ಷ. ಸೊ ಈ ವರ್ಷವೂ ಸಹ ನಮ್ಮ ಚಂದದರು ಸಹಕಾರಗಳನ್ನ ನೀಡ್ತಾ ಇದ್ದಾರೆ. ಸೊ ಅದರಂತೆಯೇ ನಾನು ಈ ವರ್ಷ ಇಂಡಿಗನಾಥ ಗ್ರಾಮಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾ ಇದ್ದೀನಿ. ಯಾಕೆಂದ್ರೆ ಇಂಡಿಗನಾಥ, ತೇಕಾನೆ, ಪಡಸಲನಾಥ ಗ್ರಾಮದ ಗ್ರಾಮಸ್ಥರು ಇವತ್ತು ಸಂಕಷ್ಟದ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧ. ಏನಕ್ಕೆ ಈ ಒಂದು ಪ್ರವೇಶ ನಿಷೇಧ ಅಂತಕ್ಕಂಥದ್ದು? ಸೊ ನಾನು ಮುಂದಿನ ವಿಡಿಯೋದಲ್ಲಿ ಪ್ಲೇ ಮಾಡಿ ತೋರಿಸ್ತೀನಿ. ನನ್ನ ಸಾಕಷ್ಟು ಜನ ಕೇಳ್ತಾರೆ, ಸರ್ ನಾಗಮಲೆ ಬಿಡ್ತಾ ಇಲ್ವಾ, ಯಾಕೆ ಬಿಡ್ತಾ ಇಲ್ಲ ಸರ್, ಏನಕ್ಕೆ ಬಿಡ್ತಾ ಇಲ್ಲ ಸರ್, ಈ ತರ ಎಲ್ಲ ಕೇಳ್ತಾರೆ. ಸೊ ಲಾಸ್ಟ್ ಟೈಮ್ ನಾವು ಇಂಡಿಗನಾಥಕ್ಕೆ ಏನು ಸಹ ಮಾಡಲಿಲ್ಲ. ಕಾರಣ ಏನಪ್ಪಾ ಅಂದ್ರೆ ನಮ್ಮ ಚಂದದರು ಆ ಏನು ಅವ್ರಿಗೆ ನೀಡಿರ್ತಕ್ಕಂಥ ಪರಿಕರಗಳನ್ನ ಬೇರೆ ಬೇರೆ ಕುಗ್ರಾಮಗಳಿಗೆ ವಿತರಿಸಿದೆ. ಲಾಸ್ಟ್ ಟೈಮು ಇಂಡಿಗನಾಥ ಏನು ಒಂದು ಪರವಾಗಿರ್ಲಿಲ್ಲ. ನಾಗಮಲೆ ಬರ್ತಕ್ಕಂಥ ದಾನಿಗಳು, ಆ ಈ ಪುಣ್ಯಕ್ಷೇತ್ರಕ್ಕೆ ಬರ್ತಕ್ಕಂಥ ದಾನಿಗಳು ಸಾಕಷ್ಟು ಆ, ಶಾಲಾ ಮಕ್ಕಳಿಗೆ ಸಹಕಾರಗಳನ್ನ ನೀಡ್ತಿರೋ. ಸೊ ಈ ವರ್ಷ ಸೊ ಅದಕ್ಕೆ ಯಾವುದೇ ತರಹದ ಅವಕಾಶಗಳಿಲ್ಲ. ಯಾಕೆ ಅಂತಂದ್ರೆ ನಾಗಮಲೆಗೆ ಯಾರು ಬರ್ತಾ ಇಲ್ಲ, ಶಾಲಾ ಮಕ್ಕಳಿಗೆ ತುಂಬಾ ಕಷ್ಟ ಆಗಿದೆ ಈ ವರ್ಷ. ಆದ್ದರಿಂದ ಫಸ್ಟ್ ಪ್ರಿಫರೆನ್ಸ್ ಇಂಡಿಗನಾಥ ಹಾಗೆ ತೇಕಾನೆ ಪಡಸಲನಾಥಕ್ಕೆ ನೀಡ್ತಾ ಇದೀವಿ. ಸೊ ಮುಂದಿನ ದಿನ ಆ ಕೊಕ್ಪರೆ, ದೊಡ್ಡನೆ ಈ ಭಾಗ ಹೋಗಿ ಸಹ ಭೇಟಿಯನ್ನ ನೀಡ್ತೀನಿ.
ಈ ನೋಟ್ಬುಕ್ ಗಳು ತಗೊಳ್ಬೇಕಾರೆ ತುಂಬಾ ಕಷ್ಟ ಇದೆ ಕಣ್ರಿ. ಸೊ ಅಲ್ಲಿ ನಮ್ಗೆ ಟೀಚರ್ಸ್ಗಳು ಬರ್ದು ಬರ್ದು ಕಳಿಸ್ರೆ ತಲೆ ಕೆಟ್ಟೋದಂಗ ಆಯ್ತಿರ್ತದೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾರೆ ಈ ತರ ಉಚಿತವಾಗಿ ಮಕ್ಕಳಿಗೆ ಕೊಟ್ಟಾಗ ಅವ್ರ ಮನೆ, ಅವ್ರ ಸಂಸಾರದಲ್ಲಿ, ಅವ್ರ ಫ್ಯಾಮಿಲಿಗೆ ಯಾವ ತರ ಒಂದು ಆಲೋಚನೆ ಬರ್ತದ್ರೆ, ಪರವಾಗಿಲ್ಲ ಬಿಡು ಹೋಗಿ ಮಕ್ಳು ಸ್ಕೂಲ್ಗಾರು ಹೋಗ್ಲಿ ಅಂತ. ಇಲ್ಲ ಅವ್ರಿಗೆ ಸುಮ್ನೆ ಹಣಕ್ಕೆ ಪೀಡಿಸ್ತಾ ಇದ್ರೆ, ನೋಟ್ ಬುಕ್ ಬೇಕೋ ಬರೆಯೋದಕ್ ಬೇಕೋ ಹಾಗೆ ಹೀಗೆ ಅಂತ ಅಂತಿದ್ರೆ ಅವ್ರೇ ಯಾವ ಸ್ಕೂಲ್ಗೆ ಹೋಗೋದು ಮನೇಲಿರೋಣ ಅಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಈ ತರದ ಕಾರ್ಯಗಳು ನಡೆಯಲಿ. ಸೊ ಇದು ಒಂದು ಉತ್ತಮವಾದ ಕಾರ್ಯ. ಸೊ ಇಂತಹ ಪುಣ್ಯದ ಕಾರ್ಯಗಳು ಹೀಗೆ ಮುಂದುವರಿಯಲಿ. ಆದ್ದರಿಂದ ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ ನ ಚಂದದಾರರು ಪ್ರಸಾದಣ್ಣ ಅವಿನಾಶ್ ರವರು ಸೊ ಈ ಒಂದು ಲೇಖನ ಸಾಮಗ್ರಿಗಳನ್ನ ವಿತರಿಸಿರ್ತಾರೆ. ಸರ್ಕಾರಿ ಕಿರಿಯ ಪ್ರೌಢಶಾಲೆ ಇಂಡಿಗನತ್ತ ತೇಕಾನೆ ಪಡಸಲನತ್ತ, ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಮಕ್ಕಳ ಎಲ್ಲ ಚೆನ್ನಾಗ್ ಹೋದ್ರು ಏನ್ರಪ್ಪ? ಹಾ, ಚೆನ್ನಾಗ್ ಓದಿ. ಸೊ ನೋಡೋಣ ಮುಂದಿನ ದಿವ್ಸ ಮತ್ತೆ ಯಾರಾದ್ರೂ ಏನಾದ್ರು ಕೊಟ್ರೆ ತಲುಪ್ತಕ್ಕಂಥ ಕಾರ್ಯ ಮಾಡ್ಕೊಡ್ತೀನಿ, ಆಗ್ಬೋದಾ? ನೀವು ಚೆನ್ನಾಗ್ ಹೋದ್ರೇನೆ ನಮ್ಗೆ ಸಂತೋಷ. ನಾವಂತೂ ಅರ್ಧಂಬರ್ಧ ಓದ್ಬಿಟ್ಟು ನಿಲ್ಸ್ಬಿಟ್ವಿ, ನೀವು ಹಂಗ್ ಮಾಡ್ಕೊಂಬೇಡಿ, ಕಷ್ಟಪಟ್ಟು ಓದಿ. ಸೊ ವಿದ್ಯೆ ವಿದ್ಯೆ ಕಲಿತಕ್ಕಂಥದ್ದು ಜ್ಞಾನಕ್ಕೋಸ್ಕರ, ಆಯ್ತಾ? ವಿದ್ಯೆ ಜ್ಞಾನಕ್ಕೋಸ್ಕರ ಬೇಕೇ ಬೇಕು. ಇಲ್ಲಾಂದ್ರೆ ಇವತ್ತು ನಿಮ್ಮ ಊರ್ನಲ್ಲಿ ನಿಮ್ಮ ಪೋಷಕರು ಯಾವ ರೀತಿ ಸಂಕಷ್ಟವನ್ನ ಎದುರಿಸ್ತಾ ಇದ್ರೆ ಇದೇ ತರಹ ಮುಂದಿನ ಜೀವನ ಎದುರಿಸ್ಬೇಕಾಗತ್ತೆ. ಆದ್ರಿಂದ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ ಚೆನ್ನಾಗಿ ಓದ್ಬೇಕು, ಆಯ್ತಾ? ಓದ್ತೀರಾ? ಯಾರೋ ಒಂದ್ ಇಬ್ರು ಆಯ್ತ್ ಸಾರ್ ಅಂತಿದ್ರ, ಇನ್ಯಾರು ಮಾತಾಡೋರು ಇಲ್ಲ. ಚೆನ್ನಾಗ್ ಓದ್ತೀರನೋ? ವೆರಿ ಗುಡ್, ಚೆನ್ನಾಗ್ ಓದಿ. ಹಾ.